ನಮಸ್ಕಾರ. ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಈಗ ನಮ್ಮ ಎನ್ವಿರಾನ್ಮೆಂಟ್, ಈ ಶೀತ ಗಾಳಿ ಮತ್ತು ಅತಿ ಹೆಚ್ಚು ರಾಸಾಯನಿಕ ಇವೆಲ್ಲ ಸೇವನೆ ಮಾಡೋದ್ರಿಂದ ಈ ನಮ್ಮ ಲಂಗ್ಸಲ್ಲಿ ಇನ್ಫೆಕ್ಷನ್ ಆಗಿ ಕಫ ಕಟ್ಟುತ್ತೆ. ಆ ಕಫ ಕಟ್ಟಾಗ ಉಸಿರಾಡೋಕ್ಕೂ ಬಹಳ ಕಷ್ಟಕರ ಆಗುತ್ತೆ. ಅಷ್ಟು ಕಷ್ಟಕರ ಇದ್ದಾಗ ನಮ್ಮ ಅಡುಗೆ ಮನೆಗೆ ಹೋಗಬೇಕು, ನಮ್ಮ ಡ್ರಗ್ ಹೌಸ್. ಅಲ್ಲಿಗೆ ಹೋದಾಗ ಈರುಳ್ಳಿ ಸಿಗುತ್ತೆ. ಇದನ್ನು ಒಟ್ಟು ಬಿಡಿಸಿ ಸಣ್ಣ ಸಣ್ಣ ಕಟ್ ಮಾಡಿ ಮಿಕ್ಸಿಗೋ ಅಥವಾ ಏನೋ ಒಂದು ಜಜ್ಜಿಬಿಟ್ಟು ಒಂದು ಹತ್ತಿ ಬಟ್ಟೆಯಲ್ಲಿ ಹಾಕಿ ಅದನ್ನು ಹಿಂಡಿ ಒಂದು ಕಪ್ಪಲ್ಲಿಡಬೇಕು. ಕಾರಣ, ನಾವು ಎಷ್ಟು ಕೇರಾಗಿರ್ತೀವೋ ಅಲ್ಲಿಗೂ ಅದು ನಮ್ಮ ಪ್ರಕೃತಿ, ನಾವು ಆ ನೀರು, ಆ ಕೆಮಿಕಲ್ ಫುಡ್ಡು ಅದು ಸೇವನೆ ಮಾಡಿ ಆ ಕಫ ಕಟ್ಟೋದು ಜಾಸ್ತಿ. ಆದರೆ ನಾವೇನು ಮಾಡ್ತೀವಿ, ಕಫ ಕಟ್ತೀವಿ ಇಮ್ಮಿಡಿಯೇಟ್ಲಿ ಹೋಗಿ ಆಸ್ಪತ್ರೆಗೆ ಹೋಗಿ ಸ ಮಲ್ಕೊಂಡಾಗ ಅಥವಾ ಆಸ್ಪತ್ರೆಗೆ ಹೋದಾಗ ಇನ್ನು ಆ ಟೆಸ್ಟು ಈ ಟೆಸ್ಟು ಮಾಡಿ ಇನ್ನು ಒಂದು ವಾರನೋ ಅಥವಾ ಒಂದು ವೀಕೋ ಒಂದು ಎರಡು ವೀಕೋ ಇರಬೇಕು. ಅದು ಕಫ ಹೋಗ್ಬೇಕಂದ್ರೆ ಕಷ್ಟ ಅಂತ ನಮ್ಮ ಭಯ. ಇನ್ನು ಡಾಕ್ಟ್ರ್ ಹೇಳಿದ ಮೇಲೆ ಮುಗಿದೋಯ್ತು, ನಾವು ಸೇವನೆ ಮಾಡಿ ಅಲ್ಲೇ ನಾವು ಅಡ್ಮಿಟ್ನಾಗಿ ಮತ್ತು ಅಲ್ಲಿ ಟ್ರೀಟ್ಮೆಂಟ್ ಎತ್ಕೊಂಡು ಅದಕ್ಕೆ ಅಷ್ಟು ಇಷ್ಟು ದುಡ್ಡು ಖರ್ಚು ಮಾಡಿ ನಾವು ಅಷ್ಟು ಕಷ್ಟಪಡೋ ಬದಲು ನಮ್ಮ ಮನೆಯಲ್ಲಿ ಪ್ರಿಕಾಷನ್ ಬೆಟರ್ ದನ್ ಕ್ಯೂರ್ ಅಂತಾರೆ. ಅದೇ ಪ್ರಿಕಾಷನ್ ಬದಲು ಅಟ್ಲೀಸ್ಟ್ ಬಂದ ಮೇಲೆ ಈ ಶೀತ ಜ್ವರ ಮತ್ತು ನೆಗಡಿ, ಈ ಕೆಮ್ಮಲು, ಈ ಕಫ ಜಾಸ್ತಿ ಇದ್ದಾಗ ಒಂದು ಅರವತ್ತು ಎಮ್ ಎಲ್ ಈ ಈರುಳ್ಳಿ ರಸ, ಅರವತ್ತು ಎಮ್ ಎಲ್ ಈರುಳ್ಳಿ ರಸ, ಈ ಜೇನುತುಪ್ಪ ಒಂದು ಹದಿನೈದು ಎಮ್ ಎಲ್ ಆಗೋಗ್ಬಿಟ್ಟಿದೆ. ಎಲ್ಲ ನಾವು ಸೇವೆ ಡೈಲಿ ಸೇವನೆ ಮಾಡ್ತಾಯಿದ್ದೀವಿ. ಜೇನುತುಪ್ಪ ಒಂದು ಹದಿನೈದು ಎಮ್ ಎಲ್ ಹಾಕಿ ಚೆನ್ನಾಗಿ ಕಲಸ್ಬಿಟ್ಟು ಅದನ್ನು ಬೆಳಗ್ಗೆ ಸಾಯಂಕಾಲ ಎರಡು ಹೊತ್ತು ಸೇವನೆ ಮಾಡ್ತಾ ಬಂದರೆ ಎಂತಹ ಗಟ್ಟಿಯಾದ ಕಫ ಇರಲಿ ಅದು ತೆಳು ಮಾಡಿ ಈಚೆ ಬರಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ತಿದ್ದಾರೆ ಈ ಒಂದು ರೆಮಿಡಿ. ಇಂತಹ ರೆಮಿಡಿನ ಮನೆಯಲ್ಲೇ ಇರುವಂಥದ್ದನ್ನು ನಾವು ಉಪಯೋಗಿಸ್ಕೊಂಡು ನಾವು ಖರ್ಚಿಲ್ಲದೇ ನಮ್ಮ ಕಾಯಿಲೆಗಳನ್ನು ನಾವು ವಾಸಿ ಮಾಡ್ಕೋಬೋದು. ಅದು ಬಿಟ್ಟು ನಾವು ಬೇಡ, ಎಳೆಯೋದು ಬೇಡ, ನಾವು ಆ ಕಡೆ ಈ ಕಡೆ ಹೋಗ್ಬಾರ್ದು. ನಮ್ಮ ಮನೆಯಲ್ಲಿರುವಂಥ ವಸ್ತುಗಳನ್ನು ನಾವು ಇದು ಮಾಡಿ, ಇದು ನ್ಯಾಚುರಲ್, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಯಾವುದೂ ತೊಂದರೆ ಇಲ್ಲ. ಅದೇ ಟ್ಯಾಬ್ಲೆಟು ಮತ್ತು ಇನ್ನೊಂದು ಹಾಕ್ಕೊಂಡಾಗ ಆ ಇನ್ಹೇಲ್ ಅಂಥವೆಲ್ಲ ಹಾಕ್ಕೊಂಡು ರಾಸಾಯನಿಕ ಇದ್ದಿದ್ದು ಲಂಗ್ಸ್ ಎಫೆಕ್ಟ್ ಆಗಿ ಇನ್ನೂ ಜಾಸ್ತಿ ಆಗುವ ಸಂಭವ ಉಂಟು. ಆದ್ದರಿಂದ ದಯವಿಟ್ಟು ಮನೆ ಮದ್ದನ್ನು ಮಾಡಿಕೊಂಡು ಆರೋಗ್ಯವಾಗಿರಿ. ಇದು ನೋಡಿ, ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ನಮಸ್ಕಾರ. ನೀವು ನೋಡಿದ್ದಕ್ಕೆ ಇದನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದುವರ್ಸಿ. ನಮಸ್ಕಾರ.